ಊರು ಓಣಿ ಓಣಿ ಅಡ್ಡಾಡಿದ್ರು ಮಂದಿಗೆ ತಿಳಿಯಾತಿಲ್ಲ ಅಂದ್ರೆ ಏನ್ ಹೇಳ್ಬೇಕ್ರಿ? ನಮ್ಮ ಸಾಹೇಬ್ರು ಪಿ ಎಸ್ ಐ ಸಾಹೇಬ್ರು ಗಾಡ್ಯಾಗ ಮೈಕ್ ಹಚ್ಕೊಂಡು ಪೂಲ್ ಮ್ಯಾಗ ಅಡ್ಡಾಡ್ಬ್ಯಾಡ್ರು, ಪೂಲ್ ಮ್ಯಾಗ ಅಡ್ಡಾಡ್ಬ್ಯಾಡ್ರು ನಿಮ್ಮ ಅವ್ರತ್ ಹೊಯ್ಕೊಂಡ್ರು ಮಂದಿ ಕೇಳಾತಿಲ್ಲ. ಬ್ರಿಡ್ಜ್ ಮ್ಯಾಗ ಆರ್ ಗಾಲಿ ಟಿಪ್ಪರು ತರ್ತಾರ, ನಾಲ್ಕು ಗಾಲಿ ಡಬ್ಬಿನೂ ತರ್ತಾರ. ನಾವು ಬ್ರಿಡ್ಜ್ ದಂಡ್ಯಾಗ ನಿಂತು ಹಗಲ ರಾತ್ರಿ ವಡಾಪಾವ್ ತಿಂದು ತಿಂದು ಯವ್ವ ಗೋರ್ಯಾನ್ ತೆಗೆದು ಹೆಣ ಆಗಿಬಿಟ್ಟಿವಿ. ಮಂದಿ ಅಡ್ಡಾಡೋದ ಕೇಳಾಕತ್ತಿಲ್ಲ. ಮತ್ ಬರ್ತಾರ ಬ್ರಿಡ್ಜ್ ಮ್ಯಾಗ ನಿಂತು ಸೆಲ್ಫಿ ತಕ್ಕೋತಾರ, ಹೊಕ್ಕಾರ. ನಿಂದ್ರಬ್ಯಾಡ್ರು, ನೀರ್ ಬಂದ್ರ ನೀವು ಹರ್ಕೊಂಡು ಹೋಕಿರಿ ಅಂತ ನಾವನ್ನ ನಾವು ಹೊಳ್ಳೆತ್ತಾರ. ಸರ ನೀವ್ರೇನ್ ಇರ್ತೀರಿ ಅನ್ರಿ, ನಮ್ಮ ಜೋಡಿ ನೀವು ಬರ್ತೀರಿ ಅಂತ ಅವ್ರು. ಒಬ್ರು ಅನ್ಸ್ಬೇಕ್ರಿ, ಪೊಲೀಸ್ ಅಂದ್ರ ಕಿಮ್ಮತ್ತ ಇಲ್ಲ ಮಕ್ಕಳಿಗೆ. ಅವನು ಕರ್ಪಿ ಜಾರಿ ಆಗೈತ್ರಿ, ಅವ್ನು ಯಾರು ಒಬ್ರೇ ಬರ್ರಿ ಮಕ್ಕರಿ ಅರೆಸ್ಟ್ ಮಾಡಿಬಿಡ್ತಾನೆ ನಿಮ್ಮನ್ನ. ಪೊಲೀಸರಂದ್ರ ಆಟ ಹಚ್ಚಿರಿ, ಕಿಮ್ಮತ್ತಿಲ್ಲ ಪೊಲೀಸರಿಗೆ. ಪೊಲೀಸರ ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ ಏನ್? ಪೊಲೀಸರ ಮನುಷ್ಯರಿಗೆ ಹುಟ್ಟಿಲ್ಲ, ತಾಪಾಕೈತ್ರಿ. ಹಾ
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ಹುಡುಗಿ ಕಲರ್ ಕಲರ್ ಕನ್ಯಾಕಿ ಕತ್ತಲದಾಗೂ ಕನುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಿನಾಕಿ ಕತ್ತಲದಾಗೂ ಕನುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದಿಯ ಹುಡುಕಿ. ಹಲೋ ಮಹಾಜನಗಳೇ, ಈ ಊರಿನಲ್ಲಿ ಮಹೇಂದ್ರ ಮತ್ತು ಕೃಷ್ಣನ ನಡುವೆ ಜಗಳ ಆಗದ ಕಾರಣ ಕರ್ಫ್ಯೂ ಜಾರಿಲೈತಿ. ಯಾರಾದ್ರೂ ನನ್ನ ಕೈಗೆ ಸಿಕ್ಕರೆ ಅವ್ರನ್ನ ಅರೆಸ್ಟ್ ಮಾಡಿಬಿಡ್ತನ.
ಯಾವ ಯಾವ ನಾನು ಮುಂದೆ ಮಾತಾಡವ?
ನೀ ಯಾವಲೇ ನನ್ನ ಮುಂದೆ ಮಾತಾಡವ?
ನನಗ ಯಾವಲೆ ಯಾವಲೆ?
ಏ ನಾ ಪೊಲೀಸ್ ಅದನೋ ಮಗನ, ನೋಡ.
ನಾವೇನು ಗ್ಯಾಸ್ ಒಲಿ ರಿಪೇರಿ ಮಾಡವ್ರೇನಪ್ಪ?
ನಮನೇನು ಮಾಡಿ ಬಸ್ ಸ್ಟ್ಯಾಂಡ್ದಾಗ ಕೂದಲ ಆರ್ಸವನ್ ಮಾಡಿ ನನ್ನ.
ಏನ್ ನಾನು ಬಸ್ ಸ್ಟ್ಯಾಂಡ್ದಾಗ ಅಡ್ಡಾಡಿ ಕಣ್ಣನ ಹಾಳ ತೆಗ್ಯಾವನ?
ನೀ ನಾನೇನು ಮಾಡಿ ಹೇಳು?
ನಾ ದನ ಕಾಯವ್ ಅತನ್ಯನ್ ಪೊಲೀಸ್. ಏ ನೀನಾ?
ಅಲ್ಲ ನೀನಾ ಮಗನ?
ಹಾ ಅಲ್ಲ ಬೆಣಕ
ಅಲ್ಲ ಕನಕ, ನೀ ಯಾವ ಬಂದ್ಲಿ ಇಲ್ಲಿ?
ಡ್ಯೂಟಿ ಹಾಕ್ಯಾರು ಇಪ್ಪತ್ನಾಲ್ಕು ತಾಸ.
ಸಾಕ್ ಸಾಕಾಗಿ ಹೋಗೈತೆ ನಮ್ಮ ಡ್ಯೂಟಿ ಕೇಳಿ. ಅಲ್ಲಿ ಪಾಪ ಬಾಜು ಕೂತಾರ ಪೊಲೀಸ್ ಕೇಳಿ ಪೊಲೀಸ್ ಡ್ಯೂಟಿ ಹೆಂಗಿರ್ತೈತೆ ಅನ್ನೋ ಗೊತ್ತಾಕೈತಿ.
ಹಾ ನಮ್ಮ ಕ್ಲಾಸ್ಮೇಟ್ ದೋಸ್ತರ ನಾಲ್ಕು ನಾಲ್ಕು ಐದೈದು ಹಾಡ್ದಾರ. ಅವ್ನು ನೋಡ್ ನಮ್ಮ ತಲೆ ಮ್ಯಾಗ ಗೊಂಜಾಳ ಕಾಸು ಐತಿ ಇಲ್ಲಿನ.
ನಮಗೂ
ನೋಡ್ ಒಬ್ರು ಹಗಲ ರಾತ್ರಿ ಡ್ಯೂಟಿ ಮಾಡ್ರಿ ಯಾರು ಹೆಣ್ಣು ಕೊಡ್ತಾರಲ್ಲ?
ಹಂಗಾಗೈತೆ ದೋಸ್ತ್ ನಂದು ಬಾಳೆ.
ಕ್ಯಾಟ್ ವಾಜ್ಯಾಗೈತಪ್ಪ, ಸಾಕ್ ಸಾಕಾಗೆ ನಂಗೆ ಐತು ನನ್ನ ಡ್ಯೂಟಿ ಅಂತರು.
ನನಗೂ ಸಾಕು ಸಾಕಾಗಿ ಹೋಗೈತಿ. ಎಲ್ಲಿ ಡ್ಯೂಟಿ ಹಾಕ್ತಾರೋ, ಏನು ಮಾತು, ಏನು ಗದ್ಲು, ಜಗಳ, ಜಾತ್ರಿ ಏನ್ ಅನ್ನಂಗಿಲ್ಲ. ಸತ್ ಹೆಣ ಕಾಯುದ ಕಾಯುದ ಸಾಕು ಸಾಕಾಗೈತಿ.
ಕರೆ ಮಾರಾಯ, ಈ ಮುಳುಗಡೆ ಬರಬಾರ್ದು ಬಂದು ನಮ್ಮ ಪೊಲೀಸರ ಡ್ಯೂಟಿ ಭಾಳ ಹೈರಾಣಾಗಿ ಹೋಗೈತಿ.
ಅದ್ರಾಗ ನಮ್ಮ ಹಳಂಗ್ಳಿ ಊರಾಗ ನನಗೆ ಡ್ಯೂಟಿ ಹಾಕಿರು. ಆ ಹೊಳಿ ಹಾದಿಗೆ ಹೋಗಿ ಇಟಂಗ್ ಬಿಟ್ಟಿ ಕಡೆ ಹೋಗ್ಬೇಡ್ರಿ ತಮ್ಗೊಳೆ ಅಂದ್ರೆ ಹುಡುಗರು ಮೇವು ತರಕ್ ಹೋಗಿದ್ವು ಆ ಕಡೆ. ಏನ್ ಮಾಡೋದು ಹೇಳ?
ನೀ ಹಳ್ಳಿಗಳ ಡ್ಯೂಟಿ ಎಟ್ ಮಾಡಿ ಅನ್ನೋದು ನನಗೆ ಗೊತ್ತಾಗೈತೆಪ್ಪ. ನಾ ರೌಂಡ್ಸ್ ಮಾಡಿ ನೋಡಿನ, ಬರೀ ಚರ್ಕಿಗಾನಂತೆ ಕಡ್ಡಾಡ್ತಿದ್ದೀನಿ.
ಹಂಗಾತು.
ಹಾ ಯಾವ ದೋಸ್ತು ನೀ? ಸರಿಲೇ, ಭಾಳ ದನದ ಕೂತೀವಿ ಚಾರ್ದಾಗ ಕಾಣ್ತೈತಿ ಏನೋ. ಒಂದ್ ಹಗ್ಗಿ ಈ ಕಡೆ ಬರಾಕತೈತಿ.
ಬರ್ಲಿ ಬರ್ಲಿ ನೋಡುನ ಒಂದ್ ಕೈ.
ಬರ್ಲಿ ಬರ್ಲಿ. ಆಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೈಗರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ. ಆಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೈಗರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ. ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳೇನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಾಗಂದು ದಾರ ಕಟ್ಟೇನೋ. ನಮ್ಮ ನಾಟಕ ಹುಡುಗ ಕಾಲಾಗಂದು ದಾರ ಕಟ್ಟೇನೋ.
ಬಾದಾಮಿ ಪೀಸ ನೀ ಬಾಳ ನೈಸ, ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡ್ತಾರ ಕಿಸ್ಸ. ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ಚಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಪಟ. ಬಂದ ಕಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡತಾರ. ಮನದಾಗ ಕೇತಿ ದಡ್ಡ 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 ದಡ್ಡ, ಮನದಾಗ ಕೇತಿ ದಡ್ಡ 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 ದಡ್ಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಒಮ್ಮೆ ಬರಣ ಮಾಮ.
ಈಗ ಅವಶಾಳಿಕೆ ಧೂಳ.
ಹಂಗಲ್ಲದ ಹೇಳ ಹುಡುಗಿ ನನ್ನ ನಿನ್ನ ನಡುವೆ ಏನೇನು ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯತು ಏನಂತ. ಹೌದಲ್ಲ ಪದಾಮಿ ಹೂವ ನಂಗೆ ಕೊಟ್ಟೆಲ್ಲ ಮನ ಕಂಡನು. ಎಲ್ಲ ಹುಡುಗಿ ನನ್ನ ನಿನ್ನ ನಡುವೆ ಏನನು ಉಳದಿಲ್ಲ.
ದೋಸ್ತ, ಅದ ಹಂಗಲ್ಲ, ನಾ ಪೂಸ್ತೀನಿ ಕೇಳೀಗ.
ಗೀಚ.
ಗೀತದಲ್ಲ, ಪೂಸ್ತೀನಿ.
ಸಾರಸ್.
ನೀ ನೀ ಏನ್ ಬಳಿತೇನ?
ಜಾಡಸ್.
ಮತ್ ಜಾಡ್ಸಕ ಬಂದಿನಿ, ಜಾಡಿಸ್ತೀನಿ ಕೇಳೀಗ.
ಜಾಡ್ಸ.
ಪಡಿ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ನೀನು ಸಾಕೋ ಕರ್ದಂಟ ಓ ಬಿಟ್ಟಿದಿ ದಾಡಿ ಹಿಡಿಸಿದೋ ರಾಡಿ ಏನ ಚಂದ ನಿನ್ನ ಬಾಡಿ.
ತೂಸ್ಗೋ ನಮ್ಮ ಏನಿದ್ರು ಟೆಂಗೆ ಟೆಂಗೆ ಹಾಡ ಹಿಂಗಲ್ಲದ.
ಹೌದಾ? ಹಾಡಂಗರ.
ಏ ಏ ಏ ಏ ಸುಮ್ಮಿ ಗಿಡ ಸುಮ್ಮಿ ನಾ ಬರ್ತನ ಒಮ್ಮೆ, ತೋರ್ಸೊಮ್ಮಿ ನಿನ್ನ ಕೆಬನ ಕಾಸು ಕೆಳಗಿನ ಕುಲುಮಿ. ಹೂ ಅಂದ್ರ ಇಲ್ಲೇ ತುಂಬೆ ಬಿಡುತ್ತನ ತಂಬಾಕ ಚಿಲಿಮಿ. ಏ ಏ ಏ ಏ ಸುಮ್ಮಿ ಗಿಡ ಸುಮ್ಮಿ ನಾ ಬರ್ತನ ಒಮ್ಮೆ, ತೋರ್ಸೊಮ್ಮಿ ನಿನ್ನ ಕೆಬನ ಕಾಸು ಕೆಳಗಿನ ಕುಲುಮಿ. ಹೂ ಅಂದ್ರ ಇಲ್ಲೇ ತುಂಬೆ ಬಿಡುತ್ತನ ತಂಬಾಕ ಚಿಲಿಮಿ.
ನಡೂರಾಗ ಕಡದರ ಕಡಿರಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಎಂಟ ಸೂಲಿನ ಎಮ್ಮಿಯಟ್ಟ ನಿನಗ ವಯಸ್ಸಾಗ್ಯವಲ್ಲ, ಹದಿನೆಂಟ ವರ್ಷದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ. ಎಂಟ ಸೂಲಿನ ಎಮ್ಮಿಯಟ್ಟ ನಿನಗ ವಯಸ್ಸಾಗ್ಯವಲ್ಲ, ಹದಿನೆಂಟು ವರ್ಷದ ಹುಡುಗಿಯ ಹಂಗ ತುಂಬ್ಯಾವ ನಿನಗಲ್ಲ. ನಾಟಕ ಮಾಡುವ ಹುಡುಗಿಯರ್ನ ನೀನು ಹಾಳಿಗೆ ಹುಚ್ಚಿದಲ್ಲ.
ಇದೇನಪ್ಪ ಪೊಲೀಸರ ಪರದಾಟ, ತಳಕ ಬಿದ್ದಂಗ ಬಿದ್ದಾರಲ್ಲ ಇವ್ರು. ಮಾಡುನ್ ತಡಿ ಮಜಾ. ರೀ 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 ಪೊಲೀಸ್ರ,
Yes madam.
Yes sir.
Yes sir.
ನಾ ಸಾರ್ ಅಲ್ರಿ, ನಾನು ಮಜ್ಗಿ ಮಲ್ಲವನ ಮಗಳದೀನಿ.
ಕಲ್ಲ
ಅಲಾ ಮಜ್ಗಿ ಮಲ್ಲವನ ಮಗಳ ಕಲ್ಲವ್ವ, ಇಲ್ಲ ನೋಡ ನಮ್ಮ ಇಬ್ಬರು ಮೈಯಾಗ ಬಂದಾಳ ಗುಡ್ಡ ಎಲ್ಲವ್ವ.
ತೂಸ್ಗ ಮಲ್ಲವಂತ
ಎಲ್ಲವ್ವ ನಿನ್ನ ನಾಲ್ಕು ಉದ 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 ಉದ.
ಉದ ಕಲ್ಲವಂತ ಲ್ಯಾಕಿ.
ಹಂಗಂದ್ರ ಏನ್ರಿ ಸರ?
ಅಲ್ಲ, ಊರ ಕರ್ಪಿ ಆಗೈತಿ, ಅಡ್ಯಾಡ್ಬೇಡ ಅಂತ ಹೇಳೈತಿಲ್ಲ ನಿನಗೆ?
ಹೌದಾ?
ಹಾ,
ಇನ್ ಮುಂದ್ ಕೇಳ್ತೀನಿ ನೋಡ್ರಿ.
ಡಬಲ್ ಸಿಮ್ ಬಂದ್ರ ಫೈವ್ ಜಿ ಜಗಸು ಮಕ್ಳು ಅಡ್ಯಾಡಕತ್ತಾರ, ಸಿಂಗಲ್ ಸಿಮ್ ಬಂದ್ರ ಬಿಡ್ತಾರ? ಹಿಡಿದು ಹೊಕ್ಕಕ್ಕ ಹೊಕ್ಕಕ್ಕ ಮಾಡ್ಯಾರ.
ಅಡ್ಡ ಬೇಡ ಅಂತ ಹೇಳಿಲ್ಲ, ಅರೆಸ್ಟ್ ಮಾಡಿ ಹಾಕ್ತ ನೋಡಿ ನಿನಗ.
ನನ್ನ ಅರೆಸ್ಟ್ ಮಾಡ್ತೆ ನಿಮ್ಮ ಅವ್ರ ನೀವು ಯಪ್ಪ.
ಹಾ ಮತ್ತ ಹೇಳಾಕಿ ತಿಳಿಸಿ
ಕನಕ, ಈಕೆ ಹುಡುಗಿ ಭಾಳ ಬೆರಿಕ್ ಕಾಂತಾಳು, ಈಕಿನ ಅರೆಸ್ಟ್ ಮಾಡಿ ಒಯ್ಯು ನೋಡಿ ನಮ್ಮ ಸ್ಟೇಷನ್ಗೆ ಮಜಾರೆ ಬರ್ತೈತಿ.
ಹೆಂಗತಿಯ ಕೇಳೇನಕಿನ ಹುಡುಗಿ ನಾ ನಿಮ್ಮ ನಿನ್ನ ಇಬ್ರು ಮಾಡೋಣ
ಕೇಳೇ ಬಿಡು ಹೋಗ್ಲಿ.
ಏ ಏನದ ಹಂಗಂದೆ?
ಅರೆಸ್ಟ್. ಹಾ
ಮತ್ತ ಕೌನ್ಸ್ನಾಗಿಟ್ಟ ಕಟ್ಟಿಬೇಡ ದೋಸ್ತ, ಮುಂದ್ ಕುಂತ ಮಂದಿ ತಾಪ ತಿಳ್ಕೊಂಡಂದ್ರ ಏನು ಮಾಡೋದು?
ಹಾ
ಹಂಗಲ್ಲೋ ಅದು ಬುದ್ಧಿ ಇಲ್ಲದ ಗಂಡು ಗರ್ದಿ ಹೌದು ಚೆಂಡು, ಒಂದೊಂದ ಬರುವ ದಂಡು, ನಿಮ್ನ ಗುದ್ದಿ ಗುದ್ದಿ ಹೊಡೆದಾಗ ಬರೋ ಸರ್ವಜ್ಞ ಅಂತ ನಮ್ ಕೈಗುಳ ಬರದಾರ.
ಹಾ ಹಂಗಲ್ಲದ ಹುಡುಗಿ ನಕ್ಕರೆ ಮುಂಗಾರು ಮಳೆ, ಹುಡುಗ ನಕ್ಕರೆ ಹಿಂಗಾರು ಮಳೆ.
ಹೆಂಗ
ಹುಡುಗಿ ನಕ್ಕರೆ ಮುಂಗಾರು ಮಳೆ, ಹುಡುಗ ನಕ್ಕರೆ ಹಿಂಗಾರು ಮಳೆ. ಜೇರ್ ಕರ್ತ ಇಬ್ರು ಕೂಡಿಸಿ ನಗಬಾರದ ನಕ್ಕರೆ ಮಣಿ ತುಂಬಾ ಮಕ್ಕಳೇ ಮಕ್ಕಳೇ ಅಂತ ನಾ ಬರ್ದನ ಇದನ್ನ.
ಯಾವಾಗ ಬರದೆಪ್ಪ?
ಹೌದು, ನಿನ್ನೆ ನಿನ್ನೆ ಬರ್ದನ ಇದನ್ನ.
ಯಾವಾಗ ಬರದೆ? ನಿನ್ನೆ ಕವಿ ಆಗ್ಬಿಟ್ಟೆ ನೀನು?
ಹೌದು, ಕವಿ ಕಿತ್ತ ಅರ್ಧ ಕೈ ತಳಗಿನವನ.
ಹೌದಾ?
ಹಾ,
ದೋಸ್ತ, ಈಕಿನ ಅರೆಸ್ಟ್ ಮಾಡಿ ನಮ್ಮ ಜೇಲ್ದಾಗ ಹಾಕಿತ್ತಕೋ, ಆ ಜೇಲ್ದ ಅಂತ ಪಾರಾಗಿ ಬರ್ತಾಳ ಈಕಿ. ಆಟ ಸಣ್ಣದ.
ಕಿಟಕಿಯಾಗ ಹಾಸ್ರ ಕಡ್ಯಾಕ ಹೋಗೋ ಮಗಳದಾಳ ಹೀಗೆ.
ಹಾ, ಹಂಗ ಅದಾಳ ಮತ್ತ.
ಮತ್ತ ಹಂಗಾದಿ ನಾನು ಏನ್ ಬಿಟ್ರೆ ಸರಳ ಅಂತ ತಿಳ್ಕೊಂಡ್ರಿ.
ಮೇಡಮ್ ಮಾರ
ಕೇ ಇಲ್ಲ ಕೂದ್ಲಿಲ್ಲ,
ಕೂದ್ಲದಾವೇನ್ರಿ?
ಒಂದ ಚಡ್ಡಿ ಹಾಯ್.
ಎರ್ಪಿನ್ ಅದಾವ ಬೇಕನ?
ಬಂ ಬೊಂಬ ಮುಟ್ಟ ಐತೇನ್ರಿ?
ಬ್ಯಾಡ ಬ್ಯಾಡ.
ಇಲ್ಲ, ನನ್ ತಾಕದೆಲ್ಲ ಸಿಗಂಗಿಲ್ಲ, ಜಾತ್ರೆಗೆ ಇರ್ತಾವ ನೋಡು.
ನಾಷ್ಟಾ ಮಾಡಿ ಇಲ್ಲ ವಯಸ್ಸ ಬರಾಕತ್ತಿಲ್ಲ.
ಯಪ್ಪ ನೀ ಊಟ ಮಾಡಿ ಇಲ್ಲಪ್ಪ.
ಎರಡ್ ತಾಟ್ ಅನ್ನ ಬಡ್ದನ.
ಹೌದಾ? ಅದಕ್ಕ ಹಿಂಗ ಬಂದು ಜಿಗ್ದಾಡಕತ್ತಿ ಇಲ್ಲಿ.
ಹಾ ಕನಕ, ಈಕಿನ ಸುಮ್ಮ ಅರೆಸ್ಟ್ ಮಾಡ್ಬಂದ್ಲಿ ಬಾಳ ಮಾತಾಡಕತ್ತಾಳ.
ಹೋ ದೋಸ್ತ, ಅರೆಸ್ಟ್ ಮಾಡೇ ಬಿಡ್ತಾನ.
ಪೊಲೀಸ್ ಅಂದ್ರೆ ಏನ್ ಕಿಮ್ಮತ್ತಿಲ್ಲ, ಪೊಲೀಸರು ಹೊಟ್ಟಿಗೆ ಅನ್ನ ತಿನ್ನಲ್ಲ, ಪೊಲೀಸರೇನು ಮನುಷ್ಯರಿಗೆ ಹುಟ್ಟಿಲ್ಲ.
ಹಿಮ್ಮತ್ನಾಕ
ಹುಡುಗಿ
ನಿನಗ ಗೊತ್ತದ ಮನುಷ್ಯರ್ ಗುಟ್ಟೇನ ದನ ಕೊಟ್ಟೆ, ನಮ್ಗೇನ ಗೊತ್ತ?
ಅಲ್ಲ, ಇಬ್ರು ಕೂಡ ನಿನಗ್ ಮಾಡೋಣ
ಏಯ್ ಏನು ನೀನು
ಅರೆಸ್ಟ್.
ಅರೆಸ್ಟ್ ಮಾಡ್ತಾನ
ಮತ್ತ ಹಂಗಾರ ಹೇಳ, ಹೌಸ್ನಾಗಿಟ್ಟ ಕಟ್ಟಿಬೇಡಂಗ.
ಹಾ
ಯವ್ವ ಇವ್ರೇನ ಗದ್ಲ ಮಾಡುವಂಗ ಕಾಂತಾರ, ಇವ್ರಿಗೇನಾರ ಮೋಡಿ ಮಾಡ್ಬೇಕು ನಾನು.
ಹಂಗ
ಯಾಕ್ರಿ ಪೊಲೀಸ್ರ ನನ್ನ ಯಾಕೆ ಅರೆಸ್ಟ್ ಮಾಡ್ತಾರ ನೀವು?
ಮತ್ತ ಕರಿಪಿ ಜಾರಿ ಐತಿ ಅಂತಂದ್ ಹೇಳಕತ್ತ ಅವಾಗಿಂದ ಹೊಯ್ಕೊಳಕತ್ತೀವಿ, ಕಿಮ್ಮತ್ತಿಲ್ಲ. ಒಬ್ಬಕನ ಬರಬೇಡ ಅಂತ ಹೇಳ್ತಿಲ್ಲ ನೀರಿಗೆ.
ನಾನು ನಿಮ್ಮ ಅವ್ವಳ ಅಲ್ಲೇನ್ರಿ ಪೊಲೀಸ್ ಮಾಮಾರ?
ಅಲ್ಲ ಮಾವಾರ, ಅಯ್ಯೋ ನನ್ನ ಪೊಲೀಸ್ ಪವರ, ಇನ್ನೊಮ್ಮೆ ಹೇಳ ನನಗ ಮಾವ ಅಂತ.
ಮಾಮ ಸಾಕ್ ಮಾಮ
ಓ ಓ
ಮುಂದಕ್ಕೆ ಬಾ ಒಂದಿಟ್ಟು. ಹಿಡ್ಕೋತೀನ ನೀನ?
ಆ ನಾ ಹಿಂದೆ ನಿಂತು ಓದಿರೋದು ದಾಸ್ ದಂಡಿಗಿದ್ದಾರ ಕೇಳ್ತೈತೆ.
ಹಿಡ್ಕೋತೀನ? ಹೌದಾ? ಅಷ್ಟು ಕ್ಲಿಯರ್ ಐತೆ ನಿನ್ನ ವಾಯ್ಸ್?
ಹಾ ಅಲ್ಲ, ಕರಿಪಿ ಐತೆ ಅಂತ ಹೇಳಿವಿ, ಮೊದಲ ಹೊಳಿ ಮುಳುಗಡೆ ಆಗಾಕತ್ತಾವ, ನಿನ್ನ ಕಳಿಸಿ ಹೊಳಿ ದಂಡ್ಯಾಗ ಯವ್ವ
ಯಪ್ಪ ನೀವಿಬ್ರು
ಇಲ್ಲಿ ಮುಳುಗುತ್ತು ಅಂದ್ರೆ ಯಾವ ಊರಾಗ ಹೇಳ್ತೈತೆ ಅನ್ನೋದು ಗೊತ್ತಿಲ್ಲ.
ಹೌದಾ? ಯಪ್ಪ ಮೊದಲ್ ನೀವು ಹಿಂದಕ್ಕ ತಕ್ಕೋರಿ ನಿಮ್ಮ ಬಡಗಿ, ನಾ ತಂದಿನೀಗ ಹಾಲಿನ ಗಡಿಗಿ.
ಹೌದಾ ಬೆಣಕ?
ಹುಡುಗಿ ಕಾಟದಾಗ ಕಮ್ಮಿದ್ರು ಸಾಟದೊಳಗ ಬಾಳ ನೀಟ್ ಐತಿ.
ಗಡಿಗೆ ರೇಟ್ ಕೇಳಿಬಿಡ್ ನೋಣ.
ಕಡಿಕ್ ರೇಟ್ ಕೇಳ.
ರೇಟ ಕೇಳಿಬಿಟ್ಟು ಹೋಗು.
ಹಾ
ಗಡಿ ಎಷ್ಟೈತ್ ನಿನ್ನ ಗಡಿಗೆ ರೇಟ್?
ಏಟ್ ಐತಿ ಅವಿ ನಿನ್ ರೇಟ್?
ಆ ಹಾ ಮತ್ತ ಹಂಗೆ ನಾನ್ ಗಡ್ಗಿ ರೇಟ್ ಹೇಳ್ತೀನಿ ಕೇಳಲೆ.
ಅಲ್ಲ ನಿನ್ನ ಗಡಿಗೆ ರೇಟ್? ಹಾ
ಒಂದ್ ಸೇರಿಗೆ ಇಪ್ಪತ್ತು ನೋಟ.
ಇಪ್ಪತ್ತ
ಒಟ್ಟ ಇಪ್ಪತ್ತ.
ಇಪ್ಪತ್ತ ನಮ್ಮ ಆಯಿ ಹೇಳ್ತಿಳಿ ನಾಲ್ಕು ಇಪ್ಪತ್ತಂತ ಅದ ಇರ್ಬೇಕಿದ.
ಹಾ ಅದ ದೋಸ್ತಿದ.
ಹುಡುಗಿ ನಿನ್ನ ಗಡಿಗೆ ಸಲುವಾಗಿ ಹೋಲ್ ನಮ್ಮ ಆಯಿ ಗಂಟ್ರಿ ನನ್ನ ಕೆಂಪನ್ ಇಪ್ಪತ್ತರ ನೋಟ, ನಮ್ಮ ಮುತ್ಯಾನ ಒಂದು ಕರಿ ಆಡ, ಇವ್ ಕೊಟ್ಟ ಎರಡು ಗ್ಲಾಸ, ಅವ್ನ್ ಕೊಟ್ಟ ಒಂದ್ ಎರ್ಪೋಣ. ಈ ಗಡಿಗೆ ನನಗೆ ಕೊಡ್ತೀನ?
ನಿನ್ ಗಡಿಗೆ
ಕಡಾ ಕೊಡ ಒಂದ್ ಆರ್ ತಿಂಗಳು, ಆರ್ ತಿಂಗಳು ನನಗ, ಅವ ಮೂರ್ ತಿಂಗಳು ಅವನಿಗೆ.
ಕೊಡಂಗಿಲ್ಲಪ್ಪ ಯಪ್ಪ, ನಮ್ಮ ಅಪ್ಪ ಬೈತಾನ ಮತ್ತ.
ನಿಮ್ಮ ಅಪ್ಪ ಒಬ್ಬದಾನ
ಮತ್ತಿಲ್ಲನ ಮತ್ ನಾ ಹೆಂಗ್ ಹುಟ್ಟಿ ಬಂದೆ?
ಅವಾಗ ಹೇಳಬಾರ್ದ ನವಿ. ನೀ ನೀ ಈಚೆ ಕಡೆ ಬಾರಿ.
ಯಾಕಪ್ಪಿ?
ನಮಗ್ ಗಂಡ್ ನಮಗ ಗಂಡಸರಂದ್ರ ಆಗಿ ಬರಂಗಿಲ್ಲಪ್ಪ.
ಯಾಕ ಅಂಜಾತಿ ಎನಿಕಿಗೆ ಹೆಂಗೇನ? ಏ ಮಚ್ಚ ಯಾರದಾರ ನೋಡು ಆಕಿ.
ಯಾರಿಗೆ ದೋಸ್ತ?
ಏನಿದ್ರು ಹೆಣ್ಮಗು ಹೆಣ್ಮಗು.
ಹೌದ್, ನೀ ಗಂಡ ಮಗೋನ?
ಹಾ ಕೂದ್ಲದಾವೇನ್ರಿ
ಹೇಳ್ರಿ ಸರ, ನೀನ ಹೇಳಾಕತ್ತೇನ್ ಮೊದ್ಲ?
ಹುಡುಗಿ? ಇಬ್ರು ನಾ ನಿನಗ ಮಾಡೋಣ ಅರೆಸ್ಟ್.
ಏ ಏನ ಮಾಡೋಣ
ಅರೆಸ್ಟ್.
ಬಾಳ ಮಾತಾಡಕತ್ತಾಳ, ಎಳಿರಿ ಆಕಿನ.
ತಡಿ ತಡಿ, ಬೆದರಾತರ ಆಟ ದೂರ ಓಡಿ ಹಂಜ ಅಂತ ಅಂದಾಳು.
ದೋಸ್ತ? ಇಲ್ಲೇ ನಿಂತೇನೆ, ಎದುರು ಓಡ ಹೊಂಟಿಲ್ಲ. ನನ್ನ ಹೆಸರು ಹೇಳ ನಂಗಾರ?
ಹಾ ಹೇಳ ಹೇಳ.
ಹೇಳ ಹೇಳ
ಹಾ ಹೇಳ ಪಟ್ನ ಹೇಳ.
ಪಟ್ನ ಹೇಳಂಗಿಲ್ಲ ನಾನು.
ಮತ್ತೆ ಹೆಂಗೇನ ರೊಕ್ಕ ಕೊಟ್ಟಾಗ ಹೇಳ್ತೇನ?
ಹೇಳ್ತೀನಿ ಹೇಳ್ತೀನಿ ಕೇಳೀಗ. ನನ್ನ ಹೆಸರು ಐತಲ್ಲ,
ಐತಲ್ಲ
ನನ್ನ ಹೆಸರು ಐತಲ್ಲ
ಹಾ
ಐತಲ್ಲ. ಸುರೇಶ್ ಕಾಣ್ಕೊಂಡ್ ಎಂ ಎಸ್ ಧೋನಿ ಅಭಿಮಾನಿ.
ಗಿರೀಶ್ ಕಣ್ಗೋರ್ ನನ್ನ ಕಲೆ ಮೆಚ್ಚಿ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ.
ಕೇಳ ಕೇಳಿಸ್ತ ಇಲ್ಲ?
ಅವ್ರಿಗೆ ಕೇಳ್ತ ಸಾಕು ದೋಸ್ತ.
ಹಾ
ನನ್ನ ಹೆಸರು ಐತಲ್ಲ
ಅವಿ ಅವಿ ನಿಮ್ ಮನ್ಯಾಗ ನಿನ್ನ ಹಡದಾರು ಏನು ಉದುರಿಸಿ ಹೋಗದಾರು?
ನಮ್
ಏತಲ್ಲ ಅದು ಕಿಮ್ಮತ್ತಿಲ್ಲ ಆ ನೌನ. ಐತಲ್ಲ ಐತಲ್ಲ ಅಂತ ಮೊದಲ ಬಿ ಪಿ ಒಂಬತ್ತೊಂಬತ್ತಕ್ಕೆ ಹೋಗಿ ನಿಂತೈತಿ.
ಮತ್ತ್ ಸತ್ಗೆ ಹೋಗಿ ನೋಡ.
ಐತಲ್ಲ ಐತಲ್ಲ ಅಂತ
ಹೇಳ್ತೀನಿ ತಡ್ಕೋ ಅಷ್ಟೇ, ಅವಸರದಾಗ ಕೊಡ್ದ ನಿಮ್ಮವ್ವ.
ಪಟ್ನ ಸತ್ ಹೇಳ.
ಹೇಳ.
ನನ್ನ ಹೆಸರು
ಯಬಸಿನಟ್
ಯಾಕ ಹಂಗ್ಯಾಕಂತಿ?
ಯಾಕುಂತಿ ಅಂತ ಕೇಳಿದೇನ?
ಹಾ
ಹೆಸರು ಅಂತಂದು ಹಿಂಗ ಎತ್ತಿದಿಲ್ಲ, ಎಲ್ಲಿ ಹಂಚಿ ಬಟ್ಟೆ ಆಟೋ ಹಾಕ್ಸ್ಯಾಳ ಅಂತ ಮಾಡಿದ್ದೇನ. ಅಂದ್ರ ನಿನ್ನ ಹೋಗ್ಬೇಕು ಬಸ್ ಸ್ಟ್ಯಾಂಡ್ ಸಿಕ್ಕಿಳು, ಹೆಸರೇನವಿ ಅಂತ ಕೇಳಿದೆ.
ಹಾ
ನನ್ನ ಹೆಸರು ಹಿಂಗ್ ಮಾಡೋಳು ಇಲ್ಲಿತ್ತು ನೋಡ್ದೆ, ಮತ್ ನನ್ನ ಹೆಸರು ಅಂತ ನೀ ಹಿಂಗ್ ಮಾಡ್ದಿಲ್ಲ.
ಹಾ ಹಾಕ್ಸಿಲ್ಲಪ್ಪ ದೋಸ್ತ, ನಾ ಇನ್ನ ಸಣ್ಣಕದೇನಿ.
ಸಣ್ಣಕ್ಕೆ ಸಣ್ಣ ಸಣ್ಣಕ್ಕೆ ಅವಿನಿ
ಸಣ್ಣ ನಮ್ಮ ಅಪ್ಪ ಐತಲ್ಲ ಬಾಳ ಜೋಪಾನ ಮಾಡಿ ಬೆಳೆಸ್ಯಾರ ನನ್ಗೆ ಗೊತ್ತನ?
ಇರುವುದ ಒಂದು ಮೊಬೈಲ್ ಎಸೋ ಚಾರ್ಜರ್ ಪಿನ್ನ
ಹೌದಾ?
ಏ ಕನಕ, ಬೇಡ ದೋಸ್ತಿದ್ದ ಮಾತು ಬಾಳ ಆಕಾವು, ಪಟ್ಟನ ಮ್ಯಾಟ್ರಕ್ ಬಾ.
ಓ ಮ್ಯಾಟ್ರ್ ಕತ್ತಿ ಒಯ್ದು ಬಿಡು ಸ್ಟೇಷನ್ದಾಗ.
ಏಯ್
ಒಟ್ಟ ಓದ್ ಬಿಡ್ರು.
ಫುಲ್ ಟೈಮ್ ಪಾಸ್ ರೀ.
ಏಯ್ ಏಯ್ ಏಯ್, ಯಾಕ ಯಾಕ ನಮ್ಮ ಅಪ್ಪನ ಕರ್ಕೊಂಬರ್ಲೇನ? ಯಾಕ
ನಾ ಫಸ್ಟಿಗೇನು ಹೇಳಿ, ಗಂಡಸರಾಗಿ ಬರಂಗಿಲ್ಲ ನನಗಂತ.
ಕಣ್ಸರ?
ಏನಿದ್ರು ಬೆನಕಗ ಯಾವಾರ. ನಾ ಒಟ್ಟು ಅರೆಸ್ಟ್ ಮಾಡಿ ನಿನ್ನ ಟೇಬಲ್.
ಏಯ್ ತಡೆ, ನನ್ನ ಹೆಸರು ಯಾರ ಹೇಳ ಬೇಡ.
ಮತ್ತೆ
ನಾನು
ಏ ಹೇಳ ಮತ್ ಪಟ್ಟನ.
ಹೇಳಾಕ ನನ್ನ ಹೆಸರು.
ನನ್ನ ಹೆಸರು ಕಾಮಿಡಿ ಕಲ್ಲವ ಅಂತಾರ.
ಹಾ
ಕಲ್ಲು ಭಾರಿ ಸೀರ್ಬೇಕು ನಿನ್ನ ಜೊಲ್ಲು.
ಹಾ
ಅಂದಂಗ ನಿನ್ನ ಹೆಸರೇನ? ನಿನ್ನ ಹೆಸರೇನ?
ನಿನ್ನ ಹೆಸರೇನ್ ನಿನ್ನ ಹೆಸರೇನ್ ಎರಡು ಜೋಡಿ ಸಿಮ್ಯಾಗ ಹೊಡ್ಯಾತಾಳ ಯಾಕೆ?
ಮತ್ತ ಹೌದ
ನಾ ಆಕಿ ಪೋಸ್ ಕೊಡು ಸ್ಟಾರ್ ಎಲ್ಲಿ ರಾಧಿಕಾ ಪಂಡಿತ ಇಲ್ಕ ಅವ್ರ ಕಾಕನ ಮಗಳು ಇರ್ಬೇಕಂತ ಮಾಡೀನಿ.
ಹೌದಾ?
ಈಕಿನೂ ಕಟ್ಟಿಗೆ ಆರ್ಸು ಕಲ್ಲವ್ಲೆ.
ನೀ ಏನು ಕೂದ್ಲಾಡ್ಸವನ?
ಅದ ಅದ
ನನ್ನ ಹೆಸರು
ಹಾ,
ಕಳ್ಳ ಕನಕ.
ಅವನ ಹೆಸರು
ನನ್ನ ಹೆಸರ ಸುಳ್ಳ ಬೆನಕ.
ಅಬಾ ಬಾಬಾ ಕಳ್ಳ ಬೆಣಕ ಸುಳ್ಳ ಬೆಣಕ, ನನ್ನ ನೋಡಿ ನೀವು ತಿನಕ.
ಹಾ
ಹಂಗಾದ್ರೆ ಮತ್ತ್ಯಾಗ ತಡ, ನಮ್ಮ ಕೈ ಹಿಡಿದು ಒಮ್ಮೆ ಹಾಡು, ಸಂತೋಷ ಆಗತ್ತೆ ಈ ಜನಕ.
ಇಲ್ಲ, ಎರ್ಪಿನದ ಒಳಗ ಕೊಡ್ತೇನೆ ಬಾ.
ಇಲ್ಲ ಪಿನ್ ಅದ ನೋಡ್ರಿ.
ಪಿನ್ ಇಲ್ಲ.
ಮತ್ತೆ ಹೊಡೆ.
ಹೊಡಿ ಗೆಜ್ಜೆಗಳಿಗೆ.
ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ.